ನಳ ದಮಯಂತಿ ಭಾಗ 9. ಇಂದು ನಾವು ನಳ ದಮಯಂತಿ ಕಥೆಯ ಭಾಗ 9ರ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ನಳ ದಮಯಂತಿ ಕತೆ ಭಾಗ 9. ಅಲ್ಲಿಗೆ ಬಂದು ಆ ಕೊಳದಲ್ಲಿ ಕೆಲವು ಮೀನನ್ನು ಹಿಡಿದು ಹಸಿವನ್ನು ಇಂಗಿಸಿಕೊಳ್ಳಲು ಪ್ರಯತ್ನಿಸಿದರು. ದಮಯಂತಿಯನ್ನು ದಡದಲ್ಲಿ ಕುಳ್ಳಿರಿಸಿ ನಳ ನೀರಿಗಿಳಿದ. ಅವನಿಗೆ 3 ಮೀನುಗಳು ಸಿಕ್ಕಿದವು. ಅವನ್ನು ದಮಯಂತಿಯ ಕೈಗೆ ಕೊಟ್ಟು ಇನ್ನೂ ಹಲವು ಮೀನುಗಳನ್ನು ಹಿಡಿಯಲು ಹೋದ. ದಮಯಂತಿಯ ಹಸ್ತದಿಂದ ಅಮೃತ ಒಸರುತ್ತಿದ್ದುದರಿಂದ ಆ ಮೀನುಗಳು ಜೀವಂತವಾಗಿ ಹಾರಿ ಮತ್ತೆ ಕೊಳವನ್ನು ಸೇರಿದವು. ನಳನಿಗೆ ಮತ್ತೆ ಮೀನು ಸಿಗದೆ ಹಿಂದಿರುಗಿದ. ದಮಯಂತಿಯ ಬರಿಗೈಯನ್ನು ಕಂಡು ಕಲಿಯ ಪ್ರೇರಣೆಯಿಂದ ತುಂಬ ಕೋಪಗೊಂಡ. ದಮಯಂತಿಯ ಮಾತು ಅವನಿಗೆ ರುಚಿಸಲಿಲ್ಲ. ನೀನು ಹಸಿವಿನಿಂದ ಕಂಗೆಟ್ಟ ಮಾರಿ. ನನಗೆ ಕೊಡದೆ ಎಲ್ಲ ಮೀನನ್ನು ನೀನೊಬ್ಬಳೇ ಹೇಗೆ ತಿಂದೆ? ನೀನು ಈಗ ನನ್ನ ಹೆಂಡತಿಯೂ ಅಲ್ಲ, ನಾನು ನಿನ್ನ ಗಂಡನೂ ಅಲ್ಲ. ನನ್ನಿಂದ ನೀನು ದೂರ ಹೋಗು ಎಂದು ಬೈದ. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.